ಈ ಮೊಬೈಲ್ ಜಾಮರ್ನ ಈ ಮೊಬೈಲ್ ಹಾಗೆ ಹಾಗೆ ಜೈ.
ಆರಾಮ್ಸೆ, ಆರಾಮ್ಸೆ, ಆರಾಮ್ಸೆ.
ಯಾವ್ಯಾವ ಉದ್ದೇಶಕ್ಕಾಗಿ ನಾವು ಪ್ರತಿಭಟನೆಯನ್ನ ಮಾಡಬೇಕು? ಬೆಲೆ ಏರಿಕೆಗೆ ಪ್ರತಿಭಟನೆ ಮಾಡುವಂಥದ್ದು ಅಥವಾ ಇನ್ನಿತರ ಘಟನೆಗಳಿಗೆ ಪ್ರತಿಭಟನೆ ಮಾಡುವಂಥದ್ದು, ಅಭಿವೃದ್ಧಿ ಮಾಡಲ್ಲ ಅಂತೇಳಿ ಪ್ರತಿಭಟನೆ ಮಾಡುವಂಥದ್ದು, ಹೀಗೆ ಹತ್ತಾರು ವಿಷಯಗಳನ್ನು ಇಟ್ಟುಕೊಂಡು ಪ್ರತಿಭಟನೆ ಮಾಡುವಂತಹ ಪರಿಸ್ಥಿತಿ ಇದ್ದಾಗ ಇಡೀ ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ಜೈಲಿನ ಹೊರಗಡೆ ಜಾಮರಿಗಾಗಿ ಪ್ರತಿಭಟನೆ ಮಾಡುವಂತಹ ಅನಿವಾರ್ಯ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ ತಂದೊಡ್ಡಿದೆ. ನಾನು ಹೇಳಬೇಕು ಅಂತ ಹೇಳಿದ್ರೆ ಬಂಧುಗಳೇ, ಬಹಳ ಆಶ್ಚರ್ಯ ಆಗುತ್ತೆ. ಪ್ರಾರಂಭದ ದಿನಗಳಲ್ಲಿ ನಾವು ಪ್ರತಿಭಟನೆ ಎತ್ತಿಕೊಂಡಿಲ್ಲ. ಸರ್ಕಾರದ ಆಡಳಿತ, ಆಡಳಿತದ ಯಂತ್ರ ವ್ಯವಸ್ಥೆಗಳು ಹೇಗಿದೆ ಅಂತೇಳಿ ನಮಗೂ ಅರಿವಿದೆ. ನಾವು ಸರ್ಕಾರ ನಡ್ಕೊಂಡು ಬಂದವರು. ಹೇಳಿದ ತಕ್ಷಣ ಮಾಡ್ಲಿಕ್ಕೆ ಆಗಲ್ಲ. ಅದಕ್ಕಾಗಿ ನಾನು ಪ್ರಾರಂಭದಲ್ಲಿ ಈ ಭಾಗದ ಒಂದು ಐದಾರು ವಾರ್ಡಿನ ಮಹಾನಗರ ಪಾಲಿಕೆ ಸದಸ್ಯರು, ನಿವಾಸಿಗಳು ನೇರವಾಗಿ ನನ್ನ ಗಮನಕ್ಕೆ ತಂದಾಗ ನಾನು ಜೈಲರು ಮತ್ತು ಸೂಪರಿಂಟೆಂಡೆಂಟ್, ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ಕಮಿಷನರಿಗೆ, ರಾಜ್ಯದ ಜೈಲು ವಿಭಾಗದ ಡಿಜಿಗೆ, ತದನಂತರ ಗೃಹ ಸಚಿವರಿಗೆ, ಇವರಿಗೆಲ್ಲ ಮನವಿ ಮಾಡ್ತಾ ಅವರೆಲ್ಲರೂ ಶಾಸಕರೇ ಗಡಿಬಿಡಿ ಮಾಡಬೇಡಿ, ಒಂದು 4 ದಿವಸದಲ್ಲಿ ಸರಿ ಹೋಗುತ್ತೆ ಅಂತ ಹೇಳುವಂತ ಮನವರಿಕೆಯ ಪ್ರಯತ್ನವನ್ನ ಮಾಡಿದಾಗ ನಾನು ನೇರವಾಗಿ ಪ್ರತಿಭಟನೆ ಕೈಗೆತ್ತಿಕೊಂಡಿಲ್ಲ. ನನ್ನ ಜನತೆಗೆ ತೊಂದರೆ ಆದ್ರೂ ಕೂಡ ಯಾವುದೇ ಒಂದು ವ್ಯವಸ್ಥೆಯನ್ನು ಕೈಗೊಂಡಾಗ ಅದನ್ನು ಸರಿಪಡಿಸಿಕೊಳ್ಳಿಕ್ಕೆ ಸಮಯ ಅವಕಾಶಗಳು ಕೊಡುವಷ್ಟು ತಾಳ್ಮೆ ಅಥವಾ ಆ ಒಂದು ಸಾಮರ್ಥ್ಯ ಭಾರತೀಯ ಜನತಾ ಪಾರ್ಟಿಗಿದೆ. ಹಾಗಾಗಿ ಪ್ರಾರಂಭದಲ್ಲಿ ಕೆಲವಾರು ಜಾಮರ್ನ ಸಮಸ್ಯೆ ಅಂತ ಹೇಳುವಾಗ ಅವ್ರು ಎನ್ಸ್ಕೊಂಡ್ರೆ ಬಹಳ ಸುಲಭ ಅಂತೇಳಿ ವಿನಯ ನೇತ್ರರೇ, ಆಡಳಿತ ಪಕ್ಷದಲ್ಲಿರುವಂತಹ ವಿಧಾನ ಪರಿಷತ್ ಸದಸ್ಯರು ಹೇಳಿಕೆ ಕೊಟ್ಟರು. ನಾನು ಮಾತಾಡಿದ್ದೇನೆ, ಎಲ್ಲೋಗಿದ್ರಿ ಮಾತಾಡಿದ್ರಿ? ಈಗ ನೀವು ಮಾತಾಡಿದ್ದು ಸರಿಯಾಗಿದ್ದಿದ್ರೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಬಿಸಿಲಿಗೆ ನಿಂತುವಂತ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನಮ್ಗೆ ಬಿಸಿಲಿಗೆ ನಿಲ್ಲುವಂತ ವಿಷಯ ದೊಡ್ಡದಲ್ಲ. ಮಂಗಳೂರಿನ ಜನತೆಗಾಗಿ ಭಾರತೀಯ ಜನತಾ ಪಾರ್ಟಿ ನಿತ್ಯ ನಿರಂತರವಾಗಿ ಬಿಸಿಲಿಗೆ ನಿಲ್ಲುವಂತ ನಾವು ತಾಕತ್ತು ಸಾಮರ್ಥ್ಯ ನಮ್ಮ ಹತ್ರ ಇದೆ. ಆಯ ಬಯ್ಯ 4 ಗಂಟೆಗೆ ಗಾಂಜೆ ದಕ್ಕುವೆ ಎಂದು ಉಲೈ ಕೊಲನೆಗೆ ಸುಳುಕೆ ಗೊತ್ತುಂಡು ಆಯ ಕ್ಯಾಚ್ ಮತ್ತು ಉಂತುವೆ. ಕ್ರಿಕೆಟ್ ಕ್ಯಾಚ್ ಮತ್ತು ತುಂಬು ಅದು ತುರಿ ಬಿಡುವೆ, ಅಲ್ಪ ಕ್ಯಾಚ್ ಬರ್ತಾರೆ ಉಂತುವೆ ಮಾನವನ ವ್ಯವಸ್ಥೆ. ಹಾಗಾಗಿ ಈ ರೀತಿಯ ವಾತಾವರಣಗಳು ಇವತ್ತು ನಮ್ಮ ರಾಜ್ಯದಲ್ಲಿ ಆಡಳಿತ ಮಾಡುವಂತ, ನಾನು ಹೇಳ್ತೇನೆ, ಇವತ್ತು 15-20 ದಿವಸ ಆಯ್ತು. ಇನ್ನು ಎಷ್ಟು ದಿವಸ ಕಾಯ್ಬೇಕು ಸ್ವಾಮಿ ನಾವು? ಇನ್ನು ಎಷ್ಟು ದಿವಸ ಕಾಯ್ಬೇಕು? ಇವತ್ತು ಉಸ್ತುವಾರಿ ಸಚಿವರು ಮಂಗಳೂರಿನಲ್ಲಿದ್ದಾರೆ, ಉತ್ತರ ಕೊಡ್ಬೇಕು ಅವರು. ಇಲ್ಲ ರಾಜೀನಾಮೆ ಕೊಟ್ಟು ನೀವು ಹೋಗಿ, ಆಗಲ್ಲ ಹೇಳಿ. ಜೈಲಿನ ಎಲ್ಲಿ ಜಾಮರಿದೆ ಅಲ್ಲಿ ನುಗ್ಗಿ ನಾವು ತೆಗೆಸುವ ಸಾಮರ್ಥ್ಯ ನಮಗಿದೆ, ಇದೇ ನಮ್ಮ ಹತ್ರ ಸಾಮರ್ಥ್ಯ. ಹಾಗಾದ್ರೆ ನಮ್ಮ ಸಹನೆಗಳನ್ನ ಪರೀಕ್ಷೆ ಮಾಡ್ಲಿಕ್ಕೆ ಹೋಗಬೇಡಿ. ನಾವು ಈ ಪ್ರತಿಭಟನೆ ಮಾಡುವಂತದ್ದು ಸಾರ್ವಜನಿಕರಿಗಾಗಿ, ಜನರಿಗಾಗಿ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ನಮ್ಮ ಕಾರ್ಯಕರ್ತರು ಜನರಿಗಾಗಿ ನಿರಂತರವಾಗಿ ಇದ್ದೇವೆ ಅಂತ ಹೇಳುವಂಥದ್ದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ಇವತ್ತು ಪ್ರಾರಂಭದ ಸಂದರ್ಭದಲ್ಲಿ ಈ ಪ್ರತಿಭಟನೆಯನ್ನ ಇಲ್ಲಿ ಮಾಡ್ತಾ, ರಾಸ್ತಾ ರೋಕ ಮಾಡ್ತಾ, ರಾಸ್ತಾ ರೋಕ ಮಾಡಿದ ನಂತರ ಪೊಲೀಸರೇ ಎಚ್ಚರಿಕೆಯಿಂದ ಇರಿ.
ಪೊಲೀಸರು ಬಹಳ, ನೀವು ಬಹಳ ದೊಡ್ಡ ರೀತಿಯಲ್ಲಿ ಏನೇನೋ ಮಾಡ್ಲಿಕ್ಕೆ ಹೋಗಬೇಡಿ. ಸರ್ಕಾರ ಲೈಫ್ ಲಾಂಗ್ ಕಾಂಗ್ರೆಸ್ ಇರಲ್ಲ. ಕಾಲಚಕ್ರ ಉರುಳ್ತಾ ಇರ್ತದೆ, ತಿರುಗ್ತಾ ಇರ್ತದೆ. ನಾವು ಬರ್ತೀವಿ, ನಾವು ಆಡಳಿತವನ್ನು ಮಾಡಿದೀವಿ. ಇವತ್ತು ಮಾನಸಿಕತೆ ಕಾಂಗ್ರೆಸ್ ಬಂದಿದೆ ಅಂತೇಳಿ ಕಾಂಗ್ರೆಸ್ನವರು ಹೇಳಿದಂತ ಎಲ್ಲ ತಪ್ಪನ್ನ ಒಪ್ಪಿಕೊಳ್ಳುವಂತ ರೀತಿಯ ವಾತಾವರಣ ಮಾಡಬೇಡಿ. ಯಾವುದು ಸತ್ಯ, ಯಾವುದು ನ್ಯಾಯ ಕೇಳಿಕೊಳ್ಳುವಷ್ಟು ಸಾಮರ್ಥ್ಯ ಪೊಲೀಸಿಗಿರ್ಬೇಕು. ನಿಮ್ಮ ಸರ್ಕಾರ ಇದೆ ಅಂತ ಹೇಳುವಂತ ದೃಷ್ಟಿಯಲ್ಲಿ ಅವರು ಹೇಳಿದಂತದನ್ನು ಎಲ್ಲವೂ ಕೇಳ್ತೀರಿ ಅಂತ ಹೇಳಿದ್ರೆ ನಾವು ಕೂಡ ಆಲೋಚನೆ ಮಾಡಬೇಕಾದಂತ ಪರಿಸ್ಥಿತಿ ಇದೆ. ಅದಕ್ಕಾಗಿ ನೀವು ಇದನ್ನ ಏನು ತಿಳ್ಕೊಳ್ತೀರ ಗೊತ್ತಿಲ್ಲ. ಹಾಗಂತ ಬಹಳ ದೊಡ್ಡ ರೀತಿಯಲ್ಲಿ ಮಂಗಳೂರಿನಲ್ಲಿ, ಇಡೀ ಭಾರತದಲ್ಲೇ ದೊಡ್ಡ ರೀತಿಯ ಡ್ರಗ್ಸ್ ಅನ್ನು ಹಿಡಿದಾಗ ನಿಮಗೆ ವಿಧಾನಸೌಧದಲ್ಲಿ ಅಭಿನಂದನೆ ಕೊಟ್ಟಿದ್ದೀನಿ ನಾನು. ಒಳ್ಳೆಯ ಕೆಲಸ. ನಾನು ಎಲ್ಲರಿಗೆ ಮನವಿ ಕೊಟ್ಟ ನಂತರ ಪುನರಪಿ ಎರಡನೇ ಬಾರಿ ಪ್ರಾರಂಭದ ದಿನಗಳಲ್ಲಿ ಮನವಿ ಕೊಟ್ಟಾಗ ಇರುವಂತ ಸೂಪರಿಂಟೆಂಡೆಂಟ್ ಬೇರೆ. ಹಾಗಾಗಿ ಸೂಪರಿಂಟೆಂಡೆಂಟ್ ವರ್ಗಾವಣೆಗೊಂಡ್ರು, ಹೊಸ ಸೂಪರಿಂಟೆಂಡೆಂಟ್ ಬಂದ್ರು ಅಂತ ಹೇಳುವ ಕಾರಣ ನಾವೊಂದು ಐದಾರು ಏಳೆಂಟು ಕಾರ್ಪೊರೇಟರ್ಗಳು ಈ ಭಾಗದ ಸಮಸ್ಯೆಯನ್ನು ಒಳಪಡುವಂತ ಬಂಧುಗಳು ನಾಲ್ಕೈದು 10 ಜನ ಬಂದು ಮನವಿಯನ್ನ ಕೊಟ್ಟಿವಿ ಪುನೊಮ್ಮೆ. ಯಾಕೆ ಅಂತ ಹೇಳಿದ್ರೆ ಆ ಅಧಿಕಾರಿಗಳು ಹೇಳುವ, ಶಾಸಕರೇ, ನಾನು ನಿನ್ನೆ ನಿನ್ನೆ ಬಂದಿದ್ದೇನೆ, ಈ ಹಿಂದೆ ಇದ್ದವರಿಗೆ ನೀವು ಮಾತಾಡಿದ್ದು, ಈ ಸಮಸ್ಯೆಗಳ ಬಗ್ಗೆ ನನಗೆ ಅರಿವಿಲ್ಲ ಅಂತ ಹೇಳುವ. ಆದ್ರೆ ಇವತ್ತು ನಾನು ಹೇಳ್ತೇನೆ ಕೇಳಿ, ಈ ಜಾಮರ್ನಿಂದ ಸಮಸ್ಯೆ ಒಳಪಟ್ಟಂತ ಒಟ್ಟು ಚಿತ್ರಣ ಅಂತಿದ್ರೆ, ನಿನ್ನೆ ನಾನು ಜಿಲ್ಲೆಯ ನ್ಯಾಯಾಲಯಕ್ಕೆ ಹೋಗಿದ್ದೆ. ನ್ಯಾಯಾಲಯದಲ್ಲಿ ಹೋದಾಗ ನಮ್ಮ ನ್ಯಾಯಾಲಯದ ಮಿತ್ರ
ಆರ ಬರಡು ಪ್ರೇಮ.
ಸರ್.
ಅದು ಎರಡು ನಾಲ್ಕು ಗ್ಯಾಪ್ ಇದೆಯಲ್ಲ ಅದರಲ್ಲಿ.
ಜಿಲ್ಲಾ ಕಾರಾಗೃಹದಲ್ಲಿ ಕಳೆದ ಹತ್ತಾರು ದಿನಗಳಿಂದ ಜಾಮರ್ ಹಾಕಿ ಸುಮಾರು ಇವತ್ತು ಯಾವ ಇಂಟರ್ನೆಟ್ ಇರ್ಬೋದು, ಮೊಬೈಲ್ ಏನೋ ನೆಟ್ವರ್ಕ್ ಇರ್ಬೋದು, ಇಂತಾಗಿ ಈಗಾಗಲೇ ನಮ್ಮ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರತಕ್ಕಂತಹ ಈ ವೇದವ್ಯಾಸ್ ಕಾಮತ್ ರವರು ಹಿಂದೆ ನಾವೆಲ್ಲರೂ ಕೂಡ ಒಟ್ಟಾಗಿ ನಮ್ಮ ಜೈಲಿನ ಏನು ಸೂಪರಿಂಟೆಂಡೆಂಟ್ ಇದ್ದಾರೆ ಅವರ ಹತ್ರ ಮನವಿಯನ್ನು ನಂತರ ಜೈಲಿನ ವ್ಯವಸ್ಥೆಯನ್ನು ಕೂಡ ಸರಿ ಮಾಡದಂತಹ ಸ್ಥಿತಿ ಇವತ್ತು ಮಂಗಳೂರಲ್ಲಿ ನಿರ್ಮಾಣ. ಮಂಗಳೂರು ನಗರ ದಕ್ಷಿಣದ ನಮ್ಮೆಲ್ಲರ ಆತ್ಮೀಯ ಅಧ್ಯಕ್ಷರು ಆಗಿರತಕ್ಕಂತಹ ರಮೇಶ್ ಕಂಡಕ್ಟರ್ ಅವರು ಇದ್ದಾರೆ. ಅವರಿಗೆ ಕೂಡ ಅತ್ಯಂತ ಆತ್ಮೀಯ.